ಇದು ನಾನು ಪಾಟ್ ಮಿಕ್ಸ್ ರೆಡಿ ಮಾಡಿದ್ದೀನಿ. ಇದರಲ್ಲಿ ಏನು ಹಾಕಿದ್ದೀನಿ ಅಂದರೆ, ಒಂದು ನಮ್ಮ 50 kg ಬ್ಯಾಗಂದು ಹಿಂಡಿ, ಎಲ್ಲ ಥರದ ಹಿಂಡಿ ತೆಗ್ಸು ಹಾಕಿದ್ದೀನಿ. ಅದಲ್ಲದೆ ಅದನ್ನೆಲ್ಲ ಪೌಡ್ರ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಬ್ಯಾಗು ವರ್ಮಿ ಕಾಂಪೋಸ್ಟ್ ಹಾಕಿದ್ದೀನಿ, 25 kg bag. ಅದಲ್ಲದೆ ನಮ್ಮ ಒಂದು 60% ಲ್ಯಾಂಡ್ದು ಮಣ್ಣು ಹಾಕಿದ್ದೀನಿ. ಮಣ್ಣು ಹಾಕಿ ಮಿಕ್ಸ್ ಮಾಡಿ ಅದ್ರ ಮೇಲೆ ಒಂದು ಲೇಯರು ಸರ್ ಹೇಳ್ದಂಗೆ ಒಂದು AEM ಇದನ್ನು ಸ್ಪ್ರಿಂಕಲ್ ಮಾಡಿದ್ದೀನಿ. ಸೊ ಇದು ಪಾಟ್ ಮಿಕ್ಸ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಮಾಯ್ಶ್ಚರ್ ಇನ್ನೂ ಹಾಕಬೇಕಾಯ್ತು, ರೆಡಿ ಇದೆ ಕಾನ್ಸಂಟ್ರೇಟು, ಅದನ್ನು ಹಾಕಿ ಮಾಡಬೇಕು. ಈಗ ಇವತ್ತು ಮಾಡಬೇಕು, ನಿನ್ನೆ ಸಂಜೆವರೆಗೂ ಇದೇ ಆಯಿತು, ಇದು ಮಾಡಬೇಕು.
ಸ್ನೇಹಿತರೆ, ಈ ಮಣ್ಣು ನಾವೇನು ತಯಾರು ಮಾಡ್ಕೊಂಡಿದ್ದೀವಿ ಅಂದರೆ ನೋಡಿ, ಇದು ನಾವೀಗ ನರ್ಸರಿ ಮಾಡ್ತೀವಲ್ಲ, ನಾವು ಯಾವುದೇ ಗಿಡ ನರ್ಸರಿಗಳು ಮಾಡ್ಕೋಬೇಕಾದ್ರೆ ನರ್ಸರಿ ಕವರ್ಗೆ ನಾವು ಮಣ್ಣು ತುಂಬ್ಕೊಂತೀವಲ್ಲಪ್ಪ, ಅದಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಅವರು ಸುಜಯ್ ಹೇಳಿದಾಗೆ ಇದೆಲ್ಲ ನಾವು ಮಾಡಿಕೊಂಡು ನಾವೇ ನರ್ಸರಿ ಮಾಡೋದ್ರಿಂದ ನಮಗೆ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ. ಒಂದು, ನಾವು ನೈಸರ್ಗಿಕ ಕೃಷಿನಲ್ಲಿ ವೈವಿಧ್ಯತೆ ಅಲ್ವಾ, ಸಾಕಷ್ಟು ಥರದ ಬೀಜಗಳನ್ನು ತರ್ತೀವಿ. ಆ ಎಲ್ಲ ಗಿಡಗಳು ಹುಡ್ಕೊಂಡೋದ್ರೆ ಯಾವ ನರ್ಸರಿಲೂ ಸಿಗಲ್ಲ, ಹಾಗಾಗಿ ನಾವೇ ನರ್ಸರಿ ಮಾಡ್ಕೊತೀವಿ. ಎರಡು, ನಾವೇ ಬೀಜ ತೊಗೊಂಬಂದು ಈ ಥರ ಪಾಟ್ ಮಿಕ್ಸ್ ರೆಡಿ ಮಾಡಿಕೊಂಡು ನರ್ಸರಿ ಫಿಲ್ಲು ನಾವು ಮಾಡೋದ್ರಿಂದ ನಮಗೆ ಉತ್ಪಾದನಾ ವೆಚ್ಚ, ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಆಗುತ್ತೆ. ಬೇರೆ ನರ್ಸರಿಯಿಂದ ತಂದಾಗ ಎಷ್ಟು ಆಗುತ್ತೋ ಅದಕ್ಕಿಂತ ಕಡಿಮೆ ವೆಚ್ಚದಲ್ಲಿ ನಾವು ನಮ್ಮ ಗಿಡಗಳನ್ನು ರೆಡಿ ಮಾಡ್ಕೋಬೋದು. ಆಮೇಲೆ ನಮಗೆ ಇಲ್ಲಿ ಶಾಶ್ವತವಾಗಿ ಈ ಒಂದು ನರ್ಸರಿ ಆ್ಯಕ್ಟಿವಿಟಿ ನಡೀತಾನೇ ಇರುತ್ತೆ. ರೀಪ್ಲೇಸ್ಮೆಂಟ್ ಪ್ಲ್ಯಾಂಟ್ಸ್ಗೆ, ಅಡಿಷನಲ್ ಪ್ಲ್ಯಾಂಟ್ಸ್ಗೆ ನಾವಿಲ್ಲಿ ನರ್ಸರಿ ಮಾಡ್ಕೊತಾ ಬರ್ತೀವಿ. ಮುಖ್ಯವಾಗಿ ಇದರಲ್ಲಿ ಇರಬೇಕಾಗಿರೋದು ನಮ್ಮ ತೋಟದ ಮೇಲ್ಮಣ್ಣು ಮತ್ತು ಸಾವಯವ ಗೊಬ್ಬರ ಮತ್ತು ಸೂಕ್ಷ್ಮಾಣುಜೀವಿಗಳ ಮಿಶ್ರಣ ಮತ್ತು ಮರಳು. ಮರಳೇನಕ್ಕೆ ಅಂದರೆ, ಇದು ನಾವು ಕವರ್ಗೆ ತುಂಬಿದಾಗ ಆ ಬೇರು ಬಿಡುತ್ತಲ್ಲ ಮಿತ್ರರೇ, ಆ ಬೇರು ಸರಾಗವಾಗಿ ಬಿಟ್ಟು ಎಸ್ಟಾಬ್ಲಿಷ್ ಆಗಬೇಕು, ಬೇರು ಸ್ಥಾಪನೆ ಆಗಬೇಕು. ಅದಕ್ಕೆ ಆಕ್ಸಿಜನ್ ಬೇಕು, ಏರಿಯೇಷನ್ ಬೇಕು. ಅದಕ್ಕೆ ಸ್ವಲ್ಪ ಮರಳು ಮಿಕ್ಸ್ ಮಾಡಿದ್ದೀವಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾವು ಕವರ್ನಲ್ಲಿ ತುಂಬಿ ಬೀಜವನ್ನು ನಾಟಿ ಮಾಡಿ ನಮ್ಮದೇ ಆದಂಥ ಗಿಡಗಳನ್ನು ನಾವಿಲ್ಲಿ ಬೆಳ್ಕೋಬೋದು. ಆ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಧನ್ಯವಾದಗಳು.